KGF bus stand ನೋಡಿಸ್ದೆ, ಮಿನ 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 ಅಂತ ಐತೆ ಅಂದ್ರು. ಅಲ್ಲಿ ಹೋದಾಗ ಮಿನಿ ಮಿನ ಆಗಿತ್ತ ಕತ್ಲೆ ಆಗಿತ್ತ ಅಂತ ತೋರಿಸ್ಕೊಟ್ಟಿದ್ದೀನಿ. ಹೆಣ್ಣು ಮಕ್ಕಳು ಹೋಗುವಂಥ ಶೌಚಾಲಯ ದುರ್ಗಂಧನಾಥವಾಗಿ ಬೀರ್ತಾ ಇತ್ತು, ತೋರಿಸ್ಕೊಟ್ಟಿದ್ದೀನಿ. ಅದೆಲ್ಲ ಬಿಟ್ಟು ಅವರೇ ಫೋಟೋಗಳು ಹಾಕಿರ್ತಕ್ಕಂಥ ಒಂದು ಬಸ್ ಸ್ಟ್ಯಾಂಡ್ಗಳಲ್ಲಿ ಲೈಟ್ ವ್ಯವಸ್ಥೆ ಯಾವ ರೀತಿ ಐತೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಇದೆಲ್ಲದಕ್ಕಿಂತ ಬಿಟ್ಟು ಬಡತನ ಯಾವ ರೀತಿ ಐತೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಇನ್ನು ಇದಕ್ಕಿಂತ ಹೇಳಿದ್ರು ನಾನು ಕರ್ರಗಿಲ್ಲ, ನಾನು ಬೆಳಗ್ಗೆ ಇದ್ದೀನಿ ಅಂದಾಗ ಅವ್ರು ಬೆಳಗಿದ್ರೆ ಅವ್ರಿಗೆ 10 ಜನ ಏನು ಹೇಳ್ತಾರೋ ಅದನ್ನ ನಾನು ಕೇಳ್ತಾರೆ, ನಾನು ಸಿಗ್ತೇನೆ.
ಒಟ್ಟಾರೆ ಈ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ನಾನು ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ನಮ್ಮ ಮತ ಮಾರಾಟಕ್ಕಿಲ್ಲ ಅಂತ ಎಲ್ಲರೂ ಇವತ್ತು ಜಾಗೃತಗೊಳ್ಳೋಣ. ಇವತ್ತು ನಾನು ನಮ್ಮ ಮಾಧ್ಯಮದ ಮತ್ರದಲ್ಲಿ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ, ಚುನಾವಣೆ ಬಂದಾಗ ಮಾತ್ರ ಓಂ ಶಕ್ತಿ ಕಾಣ್ತಾ, ಚುನಾವಣೆ ಬಂದಾಗ ಮಾತ್ರ ಗಣೇಶ ಹಬ್ಬ ಕಾಣ್ತಾ, ಚುನಾವಣೆ ಬಂದಾಗ ಮಾತ್ರ ಯುಗಾದಿ ಇತ್ತ. ನಮ್ಮ ಹಿಂದೂ ಧರ್ಮದಲ್ಲಿ ಯುಗಾದಿ ಹಬ್ಬನ ಸನಾತನ ಧರ್ಮ ಹುಟ್ಟಿದಾಗಿಂದಾನು ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾದ್ರೆ ಇವತ್ತು ಯಾಕಿಲ್ಲ? ನಾವು ಅವ್ರು ಪ್ರಶ್ನೆ ಮಾಡ್ಬೇಕಾಗಿತ್ತು. ನಮ್ಮ ಮಾಧ್ಯಮದವ್ರು ಕೇಳ್ದಂಗೆ ಅವ್ರನ್ನೂ ಕೇಳ್ಬೇಕಾಗಿತ್ತು, ಯಾಕೆ ಇವಾಗ ಯುಗಾದಿ ಆಗಿ 3 ವರ್ಷ ಆಗ್ತೈತಿ, ಇವತ್ತಿಗೂ ಏನು ಕೊಡ್ತಾ ಇಲ್ಲ, ಓಂ ಶಕ್ತಿ ಬಸ್ ಇಲ್ಲ, ಗಣೇಶ ಹಬ್ಬ ಹಬ್ಬಕ್ಕೂ ಯಾರಿಗೂ ಇಲ್ಲ. ಸೊ ನಾನು ಇದನ್ನ ನೋಡ್ಕೊಂಡು ಚುನಾವಣೆ ಬಂದಾಗ ಮಾತ್ರ ಮಾಡುವಂಥದ್ದಲ್ಲ ಕೆಲಸ, ಪ್ರತಿನಿತ್ಯ ಮಾಡುವಂಥದ್ದೇ ಕೆಲಸ. ಸೊ ಬಹುಶಃ ಅವ್ರು ಅನ್ಕೊಂಡಿರ್ಬೋದು, ನಮ್ಮ ಯುವ ನಾಯಕರುಗಳೇ ಹೇಳ್ತಾ ಇದ್ದಾರೆ, KGF ಅಲ್ಲಿ ಹುಟ್ಟಿರ್ತಕ್ಕಂಥ ಯುವಕರು ಏನಿಲ್ಲ. ಕಾರಣ ಇವತ್ತು ಚುನಾವಣೆಯಲ್ಲಿ ಗೆದ್ದಂಥವ್ರು ನನ್ನ ಕೇಳೋದಲ್ಲ, ತಮ್ಮ ಮಾಧ್ಯಮದ ಮಿತ್ರರು ಯಾವುದೇ ಊರಿಗೆ ಹೋಗ್ಲಿ ಯಾವುದೇ ಹಳ್ಳಿಗೆ ಹೋದ್ರೂ ಸಹ ಅಭಿವೃದ್ಧಿ ಏನ್ ಕಾಣ್ತಾ ಐತಿ ಅನ್ನೋದು ಎಲ್ಲರೂ ಹೇಳ್ತಾ ಇದ್ದಾರೆ. ಇವತ್ತು ಸುಮಾರು ಜನ ಬಂದು ನನ್ನ ಹತ್ರ ಹೇಳ್ತಿರ್ತಕ್ಕಂಥವ್ರ ಅಳುಳು, ಚುನಾವಣೆ ಬಂದಾಗ ಓಟ್ಗೇನೋ ಒಂದಷ್ಟು ಕೊಡ್ತಾರೆ, ಗೆದ್ದು ಹೋದ ನಂತರ ನಮ್ಮ ಯುವಕರನ್ನ ಯಾರು ಪರಿಗಣನೆಗೆ ತಗೊಳ್ತಾ ಇಲ್ಲ, ಯುವಕರ ಒಂದು ಕಷ್ಟಗಳೇನು ಅನ್ನೋದನ್ನು ಕೇಳ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ ಮಾಡಿದಾಗ ನನ್ನ ಹತ್ರ ಅವ್ರು ಅಳಿಲು ಹೇಳ್ಕೊಂಡಾಗ ಕೇಳಿದೆ, ನೀವು ಒಂದು ಹಕ್ಕನ್ನ ನಿಮ್ಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಮತದ ಹಕ್ಕನ್ನ ತಾವು ಯಾವತ್ತರೆಗೂ ದುಡ್ಡು ತಗೊಂಡು ನೀವು ಮಾಡ್ತಿರೋ ಇದೇ ರೀತಿಯಾದಂಥ ಪರಿಸ್ಥಿತಿಗಳು ಅಂತ ನಾನು ಅವ್ರಿಗೆ ಹೇಳಿದ್ದೆ. ಸೊ ಅವರು ಹೇಳಿದ್ರು, ಒಂದು ಅವೇರ್ನೆಸ್ ಕೊಡಿ ನಮ್ಮ ಯುವಕರಿಗೆ, ಯಾವ ರೀತಿ ಚುನಾವಣೆ ಬಂದಾಗ 5,000 ಕೊಡೋದಲ್ಲ ಅಥವಾ 1,000 ಕೊಡೋದಲ್ಲ, ಚುನಾವಣೆ ಗೆದ್ದ ನಂತರ ಪ್ರತಿ ಗ್ರಾಮಕ್ಕೂ ಭೇಟಿ ಕೊಟ್ಟು ಯುವಕರ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥದ್ದೇ ನಮ್ಮ ನಿಜವಾದ ಹಕ್ಕು. ಆದ್ರಿಂದ ಕೆಲವರ ಮನಸ್ಥಿತಿಗೆ ಹೆಂಗಾಗ್ಬಿಟ್ಟೈತೆ, ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ ಬಿಡು ಅನ್ನೋದು ಎಲ್ಲರ ಮನಸ್ಥಿತಿ ಆಗ್ಬಿಟ್ಟೈತೆ. ಬಟ್ ನನ್ನ ಮನಸ್ಥಿತಿ, ನನ್ನ ಒಂದು ಹೋರಾಟ, ಚುನಾವಣೆಗೆ ದುಡ್ಡು ಕೊಟ್ರೆ ಅಲ್ಲ ಅದು ನಿಜವಾದ ಒಂದು ಚುನಾವಣೆ, ಮನ್ಸ ಕೆಲಸ ಮಾಡಿ ಗೆಲ್ಲುವಂಥದ್ದು ನಿಜವಾದ ಚುನಾವಣೆ ಅನ್ನೋದು. ಅದಕ್ಕೋಸ್ಕರ ಇದು ಪ್ರಮಾಣ ಅಲ್ಲ, ಪ್ರತಿಜ್ಞೆ. ಪ್ರತಿಜ್ಞೆಗೂ ಪ್ರಮಾಣಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ನಾವು ಪ್ರತಿಜ್ಞೆ ಮಾಡ್ತಿರೋದು ನಮ್ಮ ಯುವಕರೆಲ್ಲ ಸೇರಿ ನಮ್ಮ ಮತ ಮಾರಾಟಕ್ಕೆ ಇಲ್ಲ. 5 ವರ್ಷಕ್ಕೆ ಒಂದ್ಸಲ ಬಂದು ನೀವೇನ್ ಕೊಡ್ತೀರೋ ಅದನ್ನ ತಗೊಂಡು ಓಟ್ ಹಾಕೋರಲ್ಲ. ಎಲ್ಲರೂ ಅಂತಂದ್ರೆ ಎಲ್ಲರೂ ಅಂತಲ್ಲ, ಮೋಹನ್ ಕೃಷ್ಣನ ಯಾರ್ಯಾರು ಫಾಲೋ ಮಾಡ್ತಾರೋ ಅವರು ನಾನು ಈ ಪ್ರತಿಜ್ಞೆಯನ್ನ ಕೊಡ್ತಾರೆ.
ಸರ್, ಈಗ ಅವ್ರು ಹೇಳೋ ಪ್ರಕಾರವಾಗಿ ನಗರದಲ್ಲಿ ಎಲ್ಲ ರಸ್ತೆಗಳು, ಪ್ರಮುಖ ರಸ್ತೆಗಳು ಶಾಸಕರು, ಶಾಸಕರ ಬೆಂಬಲ.
ಯಾರು ಹೇಳೋದು?